ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Santosh Updates. ಇವತ್ತಿನ ಈ ವಿಡಿಯೋದಲ್ಲಿ ಯಾವುದರ ಬಗ್ಗೆ ಒಂದು ಮಾಹಿತಿ ತಿಳಿಸ್ತಾ ಇದ್ದೇನೆ ಅಂದರೆ, Gruhalakshmi Yojane 21 22ನೇ ಕಂತಿನ ಹಣ ಒಟ್ಟಿಗೆ 4000 ಹಣ ಬಿಡುಗಡೆ ಆಗ್ತಾ ಇದೆ. ಆದ ಕಾರಣ ಇವತ್ತಿನ ಈ ವಿಡಿಯೋದಲ್ಲಿ Gruhalakshmi Yojane 21 22ನೇ ಕಂತಿನ ಹಣ ಯಾವಾಗ ಬರುತ್ತದೆ ಮತ್ತು ಇದರ ಕುರಿತು ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏನಂತ ಒಂದು ಮಾಹಿತಿ ನೀಡ್ತಾ ಇದ್ದಾರೆ ಎಂಬುದರ ಸಂಪೂರ್ಣ ಮಾಹಿತಿ ಇದೇ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಆದ ಕಾರಣ ಯಾವುದೇ ರೀತಿ ಫಲಾನುಭವಿಗಳು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ ಮಾಹಿತಿಯನ್ನು ತೆಗೆದುಕೊಳ್ಳಿ. ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದರೆ ನಿಮಗೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ಸಿಕ್ಕ ಹಾಗೆ ಆಗುತ್ತದೆ. ಆದ ಕಾರಣ ವಿಡಿಯೋನ ಕೊನೆಯವರೆಗೆ ನೋಡಿ ಸಂಪೂರ್ಣವಾದಂಥ ಮಾಹಿತಿಯನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲಿಗೆ ಇದುವರೆಗೆ ಎಷ್ಟು ಕಂತಿನ ಹಣ ಬರಬೇಕಂದ್ರೆ ನಿಮಗೆ 21, 22 ಮತ್ತು 23ನೇ ಕಂತಿನ ತನಕ ಪ್ರೆಸೆಂಟಾಗಿ ಇಲ್ಲಿ ತನಕ ನಿಮಗೆ Gruhalakshmi Yojane ಹಣ ಬರಬೇಕು. ಅಂದರೆ ಏಪ್ರಿಲ್ ತಿಂಗಳ ಹಣ ಮತ್ತು ಮೇ ತಿಂಗಳ ಹಣ ಮತ್ತು ಜೂನ್ ತಿಂಗಳ ಹಣ ಈ ಜುಲೈ ತಿಂಗಳಲ್ಲಿ ಬರಬೇಕು. ಅಂದರೆ ಒಟ್ಟಿಗೆ ಎಷ್ಟು ಕಂತಿನ ಹಣ ಆಯಿತು? 3 ಕಂತಿನ ಹಣ, 3 ತಿಂಗಳ ಹಣ ಬರಬೇಕು. ಆದ ಕಾರಣ ಹಾಗಾದರೆ ನೀವು ಕೇಳಬಹುದು ಸ್ನೇಹಿತರೆ, ಸರ್ ಈಗ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏನಂತ ಒಂದು ಮಾಹಿತಿ ನೀಡ್ತಾ ಇದ್ದಾರೆ ಅಂತ. ಇಲ್ಲಿ ನೋಡಿ ಸ್ನೇಹಿತರೆ, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏನಂತ ಒಂದು ಮಾಹಿತಿ ನೀಡ್ತಾ ಇದ್ದಾರೆ ಅಂದರೆ, ನಾವು ಈಗಾಗಲೇ Gruhalakshmi Yojane 21 ಮತ್ತು 22ನೇ ಕಂತಿನ ಹಣ ಫಲಾನುಭವಿಗಳ ಖಾತೆಗೆ ಬಿಡುಗಡೆ ಮಾಡಿದ್ದೇವೆ. ಇನ್ನು Gruhalakshmi Yojane 23ನೇ ಕಂತಿನ ಹಣ ಅಂದರೆ ಜೂನ್ ತಿಂಗಳದು ಮಾತ್ರ ಬಿಡುಗಡೆ ಮಾಡುವುದು ಬಾಕಿ ಇದೆ. ಅದನ್ನು ಕೂಡ ಜುಲೈ 15ರ ನಂತರ ಬಿಡುಗಡೆ ಮಾಡ್ತೇವೆ ಅಂತ ಒಂದು ಮಾಹಿತಿ ನೀಡಿದ್ರು. ಆದರೂ ಕೂಡ ಇವತ್ತು ಡೇಟ್ ಬಂದ್ಬಿಟ್ಟು ಜುಲೈ 24 ಅಲ್ವಾ, ಇದುವರೆಗೆ ಯಾವ ಒಂದು ಫಲಾನುಭವಿಗಳಿಗೂ ಕೂಡ Gruhalakshmi Yojane ಜೂನ್ ತಿಂಗಳ ಹಣ ಜಮಾ ಆಗಿಲ್ಲ. ಹಾಗಾದ್ರೆ ನೀವು ಕೇಳಬಹುದು ಸ್ನೇಹಿತರೆ, ಸರ್ Gruhalakshmi Yojane 23ನೇ ಕಂತಿನ ಹಣ ಹೇಗೆ ಚೆಕ್ ಮಾಡುವುದು ಅಂತ ನೀವು ಕೇಳಬಹುದು. ಅಂದರೆ ಈಗ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು Gruhalakshmi Yojane 23ನೇ ಕಂತಿನ ಹಣ ಅಂದರೆ ಅದು ಜೂನ್ ತಿಂಗಳ ಹಣ ಜಮಾ ಮಾಡೋದು ಮಾತ್ರ ಬಾಕಿ ಇದೆ. ನಮ್ಮ ಪ್ರಕಾರ ಇನ್ನೂ 21 ಮತ್ತು 22ನೇ ಕಂತಿನ ಹಣ ಬರುವುದು ಬಾಕಿ ಇದೆ ಅಲ್ವಾ. ಆದ ಕಾರಣ ಅವರು ನಿಜ ಹೇಳ್ತಿದ್ದಾರಾ ಅಥವಾ ನಾವೇ ಕನ್ಫ್ಯೂಷನ್ ಆಗಿದ್ದೀವಾ ಅಂತ ನೀವು ಕೇಳ್ಬೋದು. ಇಲ್ಲಿ ನೋಡಿ ಸ್ನೇಹಿತರೆ, ನಿಮಗೆ ವಿತ್ ಪ್ರೂಫ್ ಸಹಿತ ಒಂದು ಮಾಹಿತಿ ನೀಡ್ತಾ ಇದ್ದೇನೆ. ಅದೇನೆಂದರೆ, ನಿಮ್ಮ ಮೊಬೈಲ್ನಲ್ಲಿ ಗೂಗಲ್ ಕ್ರೋಮ್ನಲ್ಲಿ ಹೋಗಿ ಗೂಗಲ್ನಲ್ಲಿ ಸರ್ಚ್ ಮಾಡಿ ಮಾಹಿತಿ ಖನಿಜ ಅಂತ ಸರ್ಚ್ ಮಾಡಿದರೆ ನಿಮಗೆ ಒಂದು ವೆಬ್ಸೈಟ್ ಓಪನ್ ಆಗುತ್ತದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಭಿವೃದ್ಧಿ ಅಂತ ಒಂದು Kannada ದಲ್ಲಿ ಒಂದು ವೆಬ್ಸೈಟ್ ಇರುತ್ತದೆ. ಅದರ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ರೇಷನ್ ಕಾರ್ಡ್ ನಂಬರ್ ಹಾಕಿದರೆ ಸಾಕು, ಅಲ್ಲಿ ನಿಮಗೆ ಅಂದರೆ 2023 ಆಗಸ್ಟಿಂದ ಈ Gruhalakshmi Yojane ಚಾಲ್ತಿ ಆಗಿದೆ ಅಲ್ವಾ? ಆದ ಕಾರಣ ಇವತ್ತಿನ ತನಕ ಎಷ್ಟು ಕಂತಿನ ಹಣ ಬಂದಿದೆ ಅಂತ ಅಲ್ಲಿ ಮಾಹಿತಿ ಖನಿಜ ವೆಬ್ಸೈಟಲ್ಲಿ ನಿಮಗೆ ವಿತ್ ಪ್ರೂಫ್ ಸಹಿತ ನಿಮಗೆ ತೋರಿಸುತ್ತದೆ. ಆದ ಕಾರಣ ಇದುವರೆಗೆ ಯಾರಿಗೆಲ್ಲ Gruhalakshmi Yojane 21 ಮತ್ತು 22ನೇ ಕಂತಿನ ಹಣ ಬರಬೇಕಂತ ಅನ್ನಿಸ್ತಾ ಇದೆ ನೋಡಿ, ಅವರು ಪ್ಲೀಸ್ DBT Karnataka app ಕೂಡ ಇದೆ, ಅದರಲ್ಲಿ ಕೂಡ ಸರ್ಚ್ ಮಾಡ್ಕೋಬಹುದು. ಅಥವಾ ಗೂಗಲಲ್ಲಿ ಹೋಗಿ ಮಾಹಿತಿ ಖನಿಜ ಅಂತ ಸರ್ಚ್ ಮಾಡಿದರೆ ಅಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಭಿವೃದ್ಧಿ ಅಂತ ಒಂದು ವೆಬ್ಸೈಟ್ ಇರುತ್ತದೆ. ಅದರ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ರೇಷನ್ ಕಾರ್ಡ್ ನಂಬರ್ ಹಾಕಿದರೆ ಸಾಕು, 2023 ಆಗಸ್ಟಿಂದ ಇಲ್ಲಿವರೆಗೆ ಎಷ್ಟು ಕಂತಿನ ಹಣ ಜಮಾ ಆಗಿದೆ ಅಂತ ವಿತ್ ಪ್ರೂಫ್ ಸಹಿತ ನೋಡ್ಬೋದು ನೀವಿಲ್ಲಿ. ಹಾಗಾದರೆ ನೀವು ಕೇಳ್ಬೋದು ಸ್ನೇಹಿತರೆ, ಸರ್ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕನ್ಫ್ಯೂಸ್ ಆಗಿದ್ದಾರೆ ಅಂತ. ಇಲ್ಲಿ ನೋಡಿ ಸ್ನೇಹಿತರೆ, ಅವರು ಕನ್ಫ್ಯೂಸ್ ಆಗಿಲ್ಲ, ಅವರು ಒಂದು ಮೋಸನ ಮಾಡ್ತಿದ್ದಾರೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ಅವರು ಫಲಾನುಭವಿಗಳಿಗೆ ಗೊತ್ತಿಲ್ಲ ಅಂತ, ಜನರಿಗೆ ಗೊತ್ತಿಲ್ಲ ಅಂತ ಒಂದು ಮೋಸ ಮಾಡ್ತಿದ್ದಾರೆ. ಈಗ ಹೇಳಬೇಕಂದ್ರೆ, ಆ್ಯಕ್ಚುಲಿ ಹೇಳಬೇಕಂದ್ರೆ ಅವರೇ ಒಂದು ಮಾಹಿತಿ ನೀಡಿದ್ರು, ಇದುವರೆಗೆ ಎಷ್ಟು ಕಂತಿನ ಹಣ ನಿಮಗೆ ಜಮಾ ಆಗಿದೆ ಚೆಕ್ ಮಾಡಿಕೊಳ್ಳುವುದು ಹೇಗೆ ಅಂತ ಕೇಳಿದಾಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನೇ ಒಂದು ಮಾಹಿತಿ ಬಂದಿತ್ತು. ಅಂದರೆ ಪ್ಲೇಸ್ಟೋರ್ನಲ್ಲಿ ಒಂದು DBT Karnataka app ಕೂಡ ಇದೆ, ಅಥವಾ ಗೂಗಲ್ನಲ್ಲಿ ಮಾಹಿತಿ ಖನಿಜ ಅಂತ ಸರ್ಚ್ ಮಾಡಿದರೆ ಇದುವರೆಗೆ ಎಷ್ಟು ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ತೋರಿಸುತ್ತದೆ ಅಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಮಾಹಿತಿ ನೀಡಿದ್ರು. ಆದ ಕಾರಣ ಹಾಗಾದರೆ ನೀವು ಕೇಳಬಹುದು ಸ್ನೇಹಿತರೆ, ಸರ್ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏಕೆ ಈ ಥರ ಒಂದು ಸುಳ್ಳು ಮಾಹಿತಿ ನೀಡ್ತಾ ಇದ್ದಾರೆ ಮತ್ತು ಜನರಿಗೆ ಏಕೆ ಮೋಸ ಮಾಡ್ತಿದ್ದಾರೆ ಅಂತ ನೀವು ಕೇಳಬಹುದು. ಇಲ್ಲಿ ನೋಡಿ ಸ್ನೇಹಿತರೆ, ನಮ್ಮ ಸರ್ಕಾರ ಅಂದರೆ ನಮ್ಮ ಕರ್ನಾಟಕ ಸರ್ಕಾರದ ಹತ್ರ ಹಣ ಇಲ್ಲ, ಅಂದರೆ Gruhalakshmi Yojane ಹಣ ಕೊಡಲು ಅವ್ರ ಹತ್ರ ಹಣ ಇಲ್ಲ. ಆದ ಕಾರಣ ಅವರು ಹೀಗೆ ಮುಂದೆ ಓಡಿಸ್ಕೋತಾ ಮುಂದೆ ಓಡಿಸ್ಕೋತಾ ಹೋಗ್ತಿದ್ದಾರೆ. ಹಾಗಾದರೆ ನೀವು ಕೇಳ್ಬೋದು ಸ್ನೇಹಿತರೆ, ಸರ್ ನಮಗೆ Gruhalakshmi Yojane 21 22ನೇ ಕಂತಿನ ಹಣ ಬರಲ್ವಾ ಅಂತ. ಇಲ್ಲಿ ನೋಡಿ ಸ್ನೇಹಿತರೆ, ಇದರ ಬಗ್ಗೆ ಯಾವುದೇ ರೀತಿ ಒಂದು ಮಾಹಿತಿ ನೀಡಿಲ್ಲ. ಆದ ಕಾರಣ ಈ ವಿಡಿಯೋ ನೋಡೋರು ಪ್ರತಿಯೊಬ್ಬರು ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ, ನಾ ತಿಳಿಸ್ತಾ ಇರೋ ಮಾಹಿತಿ ನಿಜ ಇದೆಯಾ ಅಥವಾ ನಿಮಗೆ Gruhalakshmi Yojane 21 ಮತ್ತು 22ನೇ ಕಂತಿನ ಹಣ ಬಂದಿದೆಯಾ ಅಂತ. ಈ ವಿಡಿಯೋಗೆ ಒಂದು ಲೈಕ್ ಮಾಡಿದರೆ ಮತ್ತು ಒಂದು ಕಮೆಂಟ್ ಮಾಡಿದರೆ ಈ ವಿಡಿಯೋನ ಯೂಟ್ಯೂಬ್ದವರು ತುಂಬ ಫಲಾನುಭವಿಗಳಿಗೆ ಅಂದರೆ ತುಂಬ ಜನರಿಗೆ ರೀಚ್ ಮಾಡುತ್ತಾರೆ. ಆದ ಕಾರಣ ಈ ವಿಡಿಯೋ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಹೋಗಿ ಮುಟ್ಟುವ ಚಾನ್ಸಸ್ ಇರುತ್ತದೆ. ಆದ ಕಾರಣ ಈ ವಿಡಿಯೋ ನೋಡೋರು ಪ್ರತಿಯೊಬ್ಬರು ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು Gruhalakshmi Yojane 21 ಮತ್ತು 22ನೇ ಕಂತಿನ ಹಣ ಬಂದಿದೆಯಾ ಅಥವಾ ಇಲ್ಲ ಅಂತ ಒಂದು ಚಿಕ್ಕದೊಂದು ಕಮೆಂಟ್ ಮಾಡಿದರೆ ಸಾಕು, ಈ ವಿಡಿಯೋ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಹತ್ತಿರ ಹೋಗಿ ತಲುಪ್ಬೋದು ಅಂತ ನನಗೆ ಅನಿಸ್ತಾ ಇದೆ. ಹಾಗಾದರೆ ನೀವು ಕೇಳ್ಬೋದು ಸ್ನೇಹಿತರೆ, ಸರ್ ಈಗ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳ್ತಿರೋದು ನಿಜ ಇದ್ದರೆ ಮತ್ತು 23ನೇ ಕಂತಿನ ಹಣ ಅಂದರೆ ಜೂನ್ ತಿಂಗಳ ಹಣ ಆದರೂ ಯಾವಾಗ ಜಮಾ ಮಾಡ್ತಾರಂತ ನೀವು ಕೇಳ್ಬೋದು. ಇಲ್ಲಿ ನೋಡಿ ಸ್ನೇಹಿತರೆ, ನನ್ನ ಪ್ರಕಾರ ಮುಂದಿನ ತಿಂಗಳು ಅಂದರೆ ಆಗಸ್ಟ್ 8ನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ ಇದೆ ಅಲ್ವಾ, ಆದ ಕಾರಣ ಆ ಹಬ್ಬದ ಒಳಗಡೆ Gruhalakshmi Yojane 23 ಮತ್ತು 24ನೇ ಕಂತಿನ ಹಣ ಜಮಾ ಮಾಡಿ, ಈ ಎರಡು ಕಂತಿನ ಹಣ ಅಂದರೆ 21, 22ನೇ ಕಂತಿನ ಹಣ ನಿಮಗೆ ನೀಡಲ್ಲ. ಅಂದರೆ ಆ ಎರಡು ಕಂತಿನ ಹಣ ಸೂಟ್ ಮಾಡ್ತಾರೆ. ಅಂದರೆ ನಿಮಗೆ ಆ ಹಣ ನಿಮಗೆ ಕೊಟ್ಟಿದ್ದಾರೆ ಅಂತ ನೀವು ಭಾವಿಸ್ತೀರಾ ನೋಡಿ, ಅದೇ ರೀತಿಯಾಗಿ ಒಂದು ಪ್ಲ್ಯಾನ್ ಮಾಡಿದ್ದಾರೆ ಅವರು. Gruhalakshmi Yojane 23 ಮತ್ತು 24ನೇ ಕಂತಿನ ಹಣ ಕೊಡುವುದು ಅಂದರೆ ಜೂನ್ ಮತ್ತು ಜುಲೈ ತಿಂಗಳ ಹಣ ಫಲಾನುಭವಿಗಳಿಗೆ ಜಮಾ ಮಾಡುವುದು. ನಮ್ಮದು ಯಾವುದೇ ರೀತಿ ಪೆಂಡಿಂಗ್ ಹಣ ಇಲ್ಲ ಅಂತ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಪ್ರೆಸ್ದವರ ಮುಂದೆ ಬಂದು ಈ ಒಂದು ಮಾಹಿತಿ ನೀಡುತ್ತಾರೆ. ವಿತ್ ಪ್ರೂಫ್ ಸಹಿತ ನಿಮಗೆ ಅದು ವಿಡಿಯೋ ಮಾಡಿ ನಾನು ತಿಳಿಸುತ್ತೇನೆ. ಆದ ಕಾರಣ ಪ್ರತಿಯೊಬ್ಬರು ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಈ ವಿಡಿಯೋನ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ತಲುಪುವ ಥರ ಒಂದು ಕಮೆಂಟ್ ಮಾಡಿ. ಆದ ಕಾರಣ ನೋಡೋಣ ಸ್ನೇಹಿತರೆ, ಅವರು ಕೂಡ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಒಂದು ಮಾಹಿತಿ ತಿಳಿದುಕೊಳ್ಳಿ. ಅಂದರೆ ಇನ್ನು Gruhalakshmi Yojane 21 ಮತ್ತು 22ನೇ ಕಂತಿನ ಹಣ ಫಲಾನುಭವಿಗಳಿಗೆ ಬಂದಿಲ್ಲ ಅಂತ ಅವರು ಕೂಡ ಗೊತ್ತಾಗಬೇಕಂದ್ರೆ ಈ ವಿಡಿಯೋಗೆ ತುಂಬ ಲೈಕ್ ಮಾಡಿ ಮತ್ತು ಒಂದು ಕಮೆಂಟ್ ಮಾಡಿ. ಅವ್ರಿಗೂ ಕೂಡ ಒಂದು ನ್ಯೂಸ್ ತಲುಪಿದರೆ Gruhalakshmi Yojane ಹಣ 21 ಮತ್ತು 22ನೇ ಕಂತಿನ ಹಣ ಕೊಡುವುದು ಬಾಕಿ ಇದೆ ಅಂತ ಅವ್ರಿಗೂ ಕೂಡ ಒಂದು ಅರಿವಾಗುತ್ತದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗಾದರೆ ನೀವು Gruhalakshmi Yojane 23 ಮತ್ತು 24ನೇ ಕಂತಿನ ಹಣ ಅಂದರೆ ನಮ್ಮ ಪ್ರಕಾರ 21 ಮತ್ತು 22ನೇ ಕಂತಿನ ಹಣ ಅಂದರೆ ಇದೇ ಆಗಸ್ಟ್ 8ನೇ ತಾರೀಕು ಒಳಗಡೆ ವರಮಹಾಲಕ್ಷ್ಮಿ ಹಬ್ಬದ ಒಳಗಡೆ ಫಲಾನುಭವಿಗಳ ಖಾತೆಗೆ ಜಮಾ ಆಗಬಹುದು ಅಂತ ನನಗೆ ಅನಿಸ್ತಾ ಇದೆ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಆದ ಕಾರಣ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೇನೆ. ಮತ್ತು ತುಂಬ ಫಲಾನುಭವಿಗಳನ್ನು ಕಮೆಂಟ್ ಮಾಡ್ತಿದ್ದೀರಾ, ನೀವು ಫೇಕ್ ಮಾಹಿತಿ ಹೇಳ್ತಿದ್ದೀರಾ, ಸುಳ್ಳು ಮಾಹಿತಿ ನೀಡ್ತಿದ್ದೀರಾ ಅಂತ. ನಾನು ಯಾವುದೇ ರೀತಿ ಒಂದು ಫೇಕ್ ಮಾಹಿತಿ ನೀಡ್ತಾ ಇಲ್ಲ ಸ್ನೇಹಿತರೆ. ಸರ್ಕಾರದಿಂದ ಏನಂತ ಒಂದು ಮಾಹಿತಿ ಬರ್ತಾ ಇದೆ ನೋಡಿ, ಏನು ಸ್ಟೇಟ್ ಲೆವೆಲಲ್ಲಿ ಒಂದು ನ್ಯೂಸ್ ಬರ್ತಾ ಇದೆ ನೋಡಿ, ಆ ಅವರು ನ್ಯೂಸ್ದವರು ಹೇಳಿದ ಪ್ರಕಾರ ನಾನು ಕೂಡ ಒಂದು ವಿಡಿಯೋ ಮಾಡಿ ನಿಮಗೆ ಮಾಹಿತಿ ನೀಡುತ್ತೇನೆ. ನಾನು ಯಾವುದೇ ರೀತಿ ಸುಳ್ಳು ಮಾಹಿತಿಯನ್ನು ನಿಮಗೆ ನೀಡಲು ಇಷ್ಟಪಡುವುದಿಲ್ಲ. ಆದ ಕಾರಣ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸೊ ಇದೇ ರೀತಿಯಾದ ಉಪಯುಕ್ತ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಇಷ್ಟಪಡುತ್ತೇನೆ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೇನೆ. ಸೊ ಈ ವಿಡಿಯೋನ ಇಲ್ಲಿ ತನಕ ನೋಡಿದ್ದಕ್ಕಾಗಿ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು. Thank you for watching. ನಮಸ್ಕಾರ.